ಒಟ್ಟು ಐವತ್ತು ನೂರು ರೂಪಾಯಿ ಮೇಲೆ ನಡೀತೈತೆ ಒಟ್ಟು.
ಮಿನಿಮಮ್ ನೂರು ರೂಪಾಯಿ ಇರುತ್ತೆ.
ನೂರು ರೂಪಾಯಿ ನಡೀತೈತೆ, ನೂರು ರೂಪಾಯಿ ಮೇಲೆ ಆದ್ರೂ ನಡೀತೈತೆ. ಅಕಸ್ಮಾತ್ ಅಂಥ ಲಾಸ್ ಆದ್ರೆ ನಮ್ಮ ಸಾಹುಕಾರ ತಿರುಮಲ ಅಂಗಡಿ ಅವರು ಕಮಿಷನ್ ಇಲ್ದಂಗೆ ರೈತರಿಗೆ ಕಮಿಷನ್ ಮುರಿದಂಗೆ ಕಟ್ ಕಳಿಸ್ತಾರೆ.
ಹ್ಮ್ ಹಾ ಹಾ ಹಾ
ಚಿತ್ರದುರ್ಗದಲ್ಲಿ ಕ ತಿರುಮಲ ಅಂಗಡಿ ಅಂದರೆ ಕನಕಾಂಬರ ಫೇಮಸ್ ಅಲ್ಲಿ.
ಹ್ಮ್ ಹಾ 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 ಹಾ
ಮಳೆಗಾಲದಲ್ಲಿ ಸಾವಿರದ ಮುನ್ನೂರಿಂದ ಸಾವಿರದ ನಾನ್ನೂರು ರೂಪಾಯಿವರೆಗೂ ಒಂದು ಕೆ ಜಿ ಕೊಟ್ಟಿದ್ವಿ.
ಹ್ಮ್ ಹ್ಮ್ ಒಂದ್ ಕೆಜಿ ಕೊಟ್ಟಿದ್ರ?
ಹಾಂ, ಖರ್ಚು ಮೇಂಟೈನ್ ಮಾಡ್ಬೋದು ಆರು ತಿಂಗಳು.
ಹ್ಮ್
ಆರು ತಿಂಗಳಂತ ಪರವಾಗಿಲ್ಲ, ಆರು ತಿಂಗಳು ರೇಟ್ ಸಿಕ್ಕರೂ ಐನೂರು ರೂಪಾಯಿ, ಮುನ್ನೂರು, ನಾನ್ನೂರು, ಐನೂರು, ಸಾವಿರವರೆಗೂ ಹೋಗ್ಬಿಡ್ತದೆ ದೀಪ್ ಶ್ರಾವಣದಿಂದ ಹಿಡಿದು ದೀಪಾವಳಿವರೆಗೂ.
ಹಾ ಓಕೆ.
ಆಗ ಜ ತಕ್ಕ ಹೆಚ್ಚು ಕಡಿಮೆ ಚೆನ್ನಾಗಿ ಇಳುವರಿ ಬಂದು ನಮ್ಮ ಅದೃಷ್ಟ ಚೆನ್ನಾಗಿದ್ದು ಹೂವು ಚೆನ್ನಾಗಿ ಬಂದು ಒಳ್ಳೆ ಲಾಭನೂ ಸಿಗುತ್ತೆ.
ಹ್ಮ್ ಒಳ್ಳೆ ಲಾಭನೂ ಸಿಗುತ್ತೆ. ರಮೇಶ್ ಅಣ್ಣವ್ರೆ, ಏನೋ ನಿಮ್ಮ ಹೊಲದಲ್ಲಿ ಕನಕಾಂಬರ ಹೂವು ಹಾಕೊಂಡಿದ್ರೆ ಇಲ್ಲಿ ಈ ಈ ಈ ಭಾಗದಲ್ಲಿ ಒಂದು ಐದು ಗುಂಟೆ ಅನ್ನೋ ಕಾಣುತ್ತೆ.
ಹಾಂ
ಈ ಕನಕಾಂಬರ ಹೂವು ಯಾವ ತರ ಹಾಕೊಂಡಿದ್ರೆ ಅಂತ ಸ್ವಲ್ಪ ಮಾಹಿತಿ ಕೊಡ್ರಿ.
ಹಾಂ
ಮೊದಲನೇದಾಗಿ ನಿಮ್ದು ಹೆಸರು, ಊರು ಪರಿಚಯ ಮಾಡ್ಕೊಳ್ರಿ ಅಣ್ಣಾವ್ರೆ.
ಹ್ಞೂ ನಮ್ಮ ಹೆಸರು ಬಂದು ರಮೇಶ್ ಅಂತ, ಚಿಕ್ಕಗೊಂಡನಹಳ್ಳಿ, ತು ತುರ್ನೂರು ಹೋಬಳಿ, ಚಿತ್ರದುರ್ಗ ತಾಲೂಕು, ಚಿತ್ ಚಿತ್ರದುರ್ಗ ಜಿಲ್ಲೆನೇ.
ಯಾವ ಊರು ಬರುತ್ತಣ್ಣ? ಹಾ ಹಾ ಯಾವ ತಾಲೂಕು, ಯಾವ ಜಿಲ್ಲೆ? ಹಾ ಜಿಲ್ಲೆ.
ಹ್ಞೂ
ಓಕೆ ಅಣ್ಣ, ನಿಮ್ದು ಟೋಟಲ್ ಇಲ್ಲಿ ಎಷ್ಟು ಎಕರೆ ಜಮೀನು ಬರುತ್ತೆ?
ಟೋಟಲಿ ನಾಲ್ಕು ಎಕರೆ ಬೌಂಡ್ರಿ ಇದೆ, ನಾಲ್ಕು ಎಕರೆ ಜಮೀನಿದೆ.
ನಾಲ್ಕು ಎಕರೆಲ್ಲಿ ಏನೇನು ಹಾಕೊಂಡಿದ್ರಣ್ಣ ಬೆಳೆ?
ನಾಲ್ಕು ಎಕರೆಯಲ್ಲಿ ಒಂದು ಅರ್ಧ ಎಕರೆ ರಾಗಿ ಹಾಕಿದ್ದೀನಿ, ಒಂದು ಅರ್ಧ ಎಕರೆ ಒಂದು ಎಕರೆ ಅವರೆ ಹಾಕಿದ್ದೀನಿ, ಒಂದು ಅರ್ಧ ಎಕರೆ ಶೇಂಗಾ ಹಾಕಿದ್ದೀನಿ, ಒಂದು ಅರ್ಧ ಎಕರೆ ಕನಕಾಂಬರ ಹಾಕಿದ್ದೀನಿ.
ಓಕೆ. ಹಾ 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 ಎಲ್ಲ ಸ್ಟೆಪ್ ಬೈ ಸ್ಟೆಪ್ ಸ್ವಲ್ಪ ಸ್ವಲ್ಪ ಹಾಕೊಂಡಿದ್ದೀರಾ?
ಹಾಂ, ಹಾಕ್ಕೊಂಡಿದ್ದೀವಿ.
ಹಾ ಹಾ ಓಕೆ. ಅಣ್ಣ, ಇದು ಕನಕಾಂಬರವು ನೀವು ಆಗ್ಲಿ ನಿಮ್ಮೂರಲ್ಲಾಗಿ ಎಷ್ಟು ವರ್ಷದಿಂದ ಬೆಳೀತಿದ್ರ?
ಹ್ಞೂ
ಕನಕಾಂಬರ ನೀವು ಯಾಕೆ ಹಾಕಿದ್ರಿ, ಉದ್ದೇಶ ಏನು?
ಸುಮಾರು ನಾನು ಬಂದು ಇಪ್ಪತ್ತು ಎರಡು ಸಾವಿರ ಇಸ್ವಿಯಿಂದ ಬೆಳೀತಾ ಇದ್ದೀನಿ ಕನಕಾಂಬರ.
ಹ್ಮ್ ಹ್ಮ್ ಹ್ಮ್
ಸುಮಾರು ಇಪ್ಪತ್ತು ವರ್ಷ ದಾಟಿದೆ.
ಹಾ ಹಾ
ನಮಗೇನಪ್ಪ ಅಂದರೆ ದಿನ ಅವರು ಅವ್ರ ಹೊಲಕ್ಕೆ ಕೂಲಿ ಕೆಲಸಕ್ಕೆ ಹೋಗೋದಕ್ಕಿಂತ ನಮ್ಮ ಹೊಲ್ದಾಗೆ ಕೆಲಸ ಮಾಡಿ ನಾವೇ ಹೂವು ಬೆಳೆದು ನಾವೇ ಮಾರ್ಕೆಟಿಗೆ ತಗೊಂಡೋಗಿ ನಾವೇ ದುಡ್ಡು ಲಾಭ ಪಡಿತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಈಗ ಏನಪ್ಪ ಇಲ್ಲಾಂದ್ರೆ ಈಗ ಶಿವರಾತ್ರಿಯಿಂದ ಮುಂದೆ ಜೂನ್ ಜುಲೈವರೆಗೂ ರೇಟ್ ಡೌನ್ ಇರ್ತತೆ.
ಹ್ಮ್ ಹ್ಮ್ ಹ್ಮ್
ಸೊ ಈ ನೂರು, ಇನ್ನೂರೈವತ್ತು, ಇನ್ನೂರು ರೂಪಾಯಿ ರೇಟ್ ಇರುತ್ತೆ ಕೆ ಜಿ.
ಹ್ಮ್
ಆಮೇಲೆ ಶ್ರಾವಣದಿಂದ ಹಿಡಿದು ದೀಪಾವಳಿವರೆಗೂ ಸುಮಾರು ಐನೂರು, ಆರುನೂರು, ಮುನ್ನೂರು, ನಾನ್ನೂರು ಮೇಲೆ ರೇಟ್ ಸಿಗುತ್ತೆ.
ಹ್ಮ್ ಹಾ ಹಾ
ಅವಾಗ ಒಳ್ಳೆ ಉಳಿತಾಯ ಆಗುತ್ತೆ. ಈಗ ಏನಪ್ಪ ಅಂದರೆ ಈಗ ಬರೀ ಕೂಲಿಯರಿಗೂ ಮನೆ ಖರ್ಚಿಗೆ ಸರೋಗಿಬಿಡುತ್ತೆ. ಈಗ ಮೇಂಟೆನೆನ್ಸ್ ಅಷ್ಟೇ, ಇದು ಮೇಂಟೆನೆನ್ಸ್ ಅಷ್ಟೇ.
ಈಗ ಜಸ್ಟ್ ಮೇಂಟೆನೆನ್ಸ್ ಹಾ ಓಕೆ,
ಮತ್ತು ಜ ಶ್ರಾವಣದಿಂದ ಹಿಡಿದು ದೀಪಾವಳಿವರೆಗೂ ಒಳ್ಳೆ ನಮಗೆ ಲಾಭ ಇರುತ್ತೆ, ಇದರಲ್ಲಿ ಲಾಭ ಇರುತ್ತೆ ಕನಕಾಂಬರ.
ಲಾಭ ಇರುತ್ತೆ. ಓಕೆ, ಹಾ ಅಣ್ಣ, ಕನಕಾಂಬರವು ಪ್ಲೈನ್ ಹೊಲಕ್ಕೆ ಹಾಕ್ತಾರೆ, ಕೆಲವರು ಸುಮ್ಮನೆ ಹೊಲ ತುಂಬಾ ಹೋಗ್ತಾರೆ, ಕೆಲವರು ಅಡಿಕೆಯಲ್ಲಿ ಬೇರೆ ಬೇರೆ ಬೆಳೆಗಳಲ್ಲಿ ಅಂತರಾಗಿ ಬೆಳೆಯಾಗಿ ಬೆಳೀತಾರೆ.
ಹಾಂ ಹಾಂ ಬೆಳೀತಾರೆ.
ಯಾವ್ಯಾವ ತರ ಬೆಳೀತಾರೆ, ನೀವು ಯಾವ ತರ ಬೆಳೆದಿದ್ರ, ಗಿಡದಿಂದ ಗಿಡಕ್ಕೆ ಸಾಲಿಂದ ಸಾಲಿಗೆ ಎಷ್ಟೆಷ್ಟು ಗ್ಯಾಪ್ ತಗೊಂಡ್ರೆ ಒಳ್ಳೇದು ನಿಮ್ಮ ಅನುಭವದಲ್ಲಿ?
ಗಿಡದಿಂದ ಗಿಡಕ್ಕೆ ಮೂರು ಅಡಿ ಗ್ಯಾಪ್ ಇದ್ರೇನೆ ಗಿಡ ಚೆನ್ನಾಗಿ ಬಂದು ಇಳುವರಿ ಚೆನ್ನಾಗಿ ಬರುತ್ತೆ.
ಹಾ ಓಕೆ
ಗಿಡ ಕಮ್ಮಿ ದಾಯ ಬಂದರೆ ಗಿಡ ಗಿಡ ಇಳುವರಿ ಕಮ್ಮಿ ಆಗುತ್ತೆ, ಹೂವನ್ನು ಸುಮಾರಾಗುತ್ತೆ.
ಓಕೆ, ಒಳ್ಳೆ ಅಂತರ ತಗೊಂಡ್ರೆ ಒಳ್ಳೆ ಇಳುವರಿ ಬರುತ್ತೆ, ಗಿಡ ವೈಲ್ಡ್ ಆಗಿ ಬೆಳೆಯುತ್ತೆ.
ಹಾಂ ಬೆಳೆಯುತ್ತೆ.
ಹಾ ಓಕೆ, ಈಗ ನೀವು ಇಷ್ಟು ವರ್ಷ ಎಲ್ಲ ಮಾಡ್ತಾ ಇದ್ರಲ್ಲ, ಈಗ ನಿಮ್ಮ ಅನುಭವದಲ್ಲಿ ಈ ಹೊಲದಲ್ಲಿ ಯಾವ ತರ ಹಾಕಿದ್ರ?
ಹಾಂ ಈಗ ಈ ಹೊಲದಲ್ಲಿ ಗಿಡದಿಂದ ಗಿಡದಕ್ಕೆ ಮೂರಡಿ ಆ ದಾಯಕ್ಕೆ ಹಾಕಿದ್ವಿ. ಮೂರಡಿ ಅಂತರ ಇರ್ಬೇಕು ನಮಗೆ,
ಹಾ ಓಕೆ ಓಕೆ, ಸಾಲಿಂದ ಸಾಲಿಗೆ ಮೂರಡಿ, ಗಿಡದಿಂದ ಗಿಡಕ್ಕೆ ಅಡಿ ಅಡಿಗೊಂದು.
ಮೂರಡಿ, ಗಿಡದಿಂದ ಗಿಡಕ್ಕೆ ಅಡಿ, ಅಡಿಗೊಂದು.
ಹಾ ಓಕೆ, ಈಗ ಇಲ್ಲಿ ನಿಮ್ ಹಿಂದ್ಗಡೆ ಹೆಂಗ್ ಕಾಣ್ತಾ ಇದೆ, ಎಷ್ಟು ತಿಂಗಳು ಅಥವಾ ಎಷ್ಟು ವರ್ಷದ ಗಿಡ ಇದು?
ಈಗ ಸುಮಾರು ಬಂದು ಇದು ನಾವು ಮುಂ ಮುಂಗಾರಲ್ಲಿ ಈರುಳ್ಳಿ ಬೇ ಜೂನ್ ಜುಲೈಯಲ್ಲಿ ಈರುಳ್ಳಿ ಜೊತೆಗೆ ಬೀಜ ಹಾಕಿದ್ವಿ.
ಹ್ಮ್ ಹ್ಮ್
ಮತ್ತು ಅದು ಬಂದು ನಾಟಿಗೆ ಬಂದು ದಸರಾ ಆದಮೇಲೆ ನಾಟಿ ಮಾಡ್ತೀವಿ. ಇಲ್ಲ ಗಿಡ ನಾಟಿ ಹಂಗೆ ಹುಟ್ಟೋಯ್ದ್ರೆ ಹಂಗೆ ನಾವು ಹಂಗೆ ಲೈನಲ್ಲಿದ್ದರೆ ಅದೇನು ನಾಟಿ ಮಾಡೋದು ಬೇಕಿಲ್ಲರ.
ಹ್ಮ್ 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 ಓಕೆ
ಚೌಕ ಮಾಡಿ ಮಡಿ ಮಾಡಿ ಬೀಜ ಹಾಕಿ ಮತ್ತು ಅದನ್ನು ಸಸಿ ಬೆಳೆಸಿ ಬೇಕಾದ್ರೆ ಆ ರೀತಿ ಬೇಕಾದ್ರೆ ನಾಟಿ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಇಲ್ಲಪ್ಪ ಅಂದರೆ ಅಲ್ಲಿ ನಾವು ಈರುಳ್ಳಿ ಗೆರೆ ಹೊಡೆದು ಈರುಳ್ಳಿಗೇನೆ ಲೈನ್ ಮಾಡಿ ಇಟ್ಬಿಟ್ರೆ ಅವು ಹಂಗೆ ಬೆಳೀತಾ ಇರ್ತವೆ.
ಹ್ಮ್ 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 ಹ್ಮ್
ಬೆಳೆದಾದ್ಮೇಲೆ ಆರು ತಿಂಗಳು ಒಟ್ಟು ಮುಂಗಾರಿಲಿ ಹಾಕಿದರೆ ಉಗಾದಿ, ಶಿವರಾತ್ರಿ ಉಗಾದಿಗೆ ಫುಲ್ಲು ಹೂವು. ಈಗ ನಾವು ಮುಂಗಾರಿಯಲ್ಲಿ ಹಾಕಿದ್ದೀವಿ, ಈಗ ಶಿವ ಶಿವರಾತ್ರಿ ಈಗ ಫುಲ್ ಹೂವು ಕಚ್ಚಿದೆ ಈಗ.
ಹೂವಾಗತ್ತೆ. ಹಾ ಫುಲ್ ಹೂವು ಕಚ್ಚೈತೆ.
ಹಾಂ
ಓಕೆ ಸ್ನೇಹಿತರೆ, ಅಣ್ಣವ್ರು ಏನ್ ಹೇಳ್ತಾ ಇದಾರೆ ಅಂದ್ರೆ, ನಾವು ಡೈರೆಕ್ಟ್ ಸಾಲಿಗೆ ಏನಾದ್ರು ಬೀಜ ಹಾಕ್ಬೋದು, ಅಥವಾ ಒಂದು ಕಡೆ ನಾವು ಬೇರೆ ಮೆಣಸಿನ ಮಡಿ ಅಥವಾ ಒಟ್ಟು ಏನ್ ಬೆಳ್ಕೊಂತೀವಿ ಒಂದ್ ತರ ಮಾಡ್ಕೊಂಡು ಆಮೇಲೆ ಸಸಿ ಬೆಳೆದ್ಮೇಲೆ ತಂದ ಸಮೇತ ನಾಟಿ ಮಾಡ್ಬೋದು ಅಂತ ಹೇಳ್ತಾ ಇದ್ದಾರೆ.
ಹಾಂ ಆಗ ಆ ರೀತಿ ಬೇಕಾದ್ರೂ ನಾಟಿ ಮಾಡ್ಬೋದು.
ಓಕೆ ಅಣ್ಣ, ಇದು ಸಸಿ ಈಗ ಬೀಜ ಕಲೆಕ್ಟ್ ಮಾಡಕ್ಕೆ ಇದ್ರದ್ದು ಬೀಜ ಬರುತ್ತಲ್ಲ, ಒಣಗುತ್ತಲ್ವಾ, ಯಾವ ಟೈಮಲ್ಲಿ ಬರುತ್ತೆ, ಯಾವ ತರ ಬೀಜ ಕಲೆಕ್ಟ್ ಮಾಡ್ಕೊಂಬೋದು, ಯಾವ ಟೈಮಲ್ಲಿ ನಾವು ಭೂಮಿಗೆ ಹಾಕಿ ಭೂಮಿಗಾರ ಆಯ್ತು ಅಥವಾ ಮಡಿ ಮಾಡ್ಕೊಂಬೋದಾರ ಆಯ್ತು, ಬೀಜದ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ರಿ.
ಹಾಂ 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 ಬೀಜಪ್ಪ ಅಂದರೆ ಮೂರಿಂದ ನಾಲ್ಕು ವರ್ಷದ ಮೂರು ಮೂರು ವರ್ಷದ ಮೇಲ್ಪಟ್ಟೆನೇ ಗಿಡ ಆಗಿರ್ಬೇಕು.
ಹ್ಮ್ ಹ್ಮ್
ಎಳೆ ಗಿಡ ಆದರೆ ಬೀಜ ಸಸಿ ಹುಟ್ಟಿ ಸತ್ತೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಮೂರು ವರ್ಷ ದಾಟಿ ಆದಮೇಲೆ ಬೀಜ ಗಿಡ ಸೈ ಬಲ್ತಿರೋ ಗಿಡಕ್ಕೆ ಬೀಜ ಇಳುವರಿ ಬಂದು ಅದು ಬೀಜ ಏನಪ್ಪ ಅಂದರೆ ಶಿವರಾತ್ರಿಯಿಂದ ಉಗಾದಿವರೆಗೂ ತೆನೆ ಬಿಟ್ಟರೆ ಒಳ್ಳೆ ಕಾಪಿರುತ್ತೆ.
ಹ್ಮ್ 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 ಓಕೆ
ಆ ಕಾಪನ್ನ ಮುರ್ಕೊಂಡು ತೆನೆ ಬಿಸಿಲಿಗೆ ಒಣಗಿಸಿ, ತೆನೆನ ಮುರುಗಿಸಿ ಬಿಸಿಲಿಗೆ ಒಣಗಿಸಿ, ಬಿಸಿಲಿಗೆ ಆದಮೇಲೆ ಒಣಗಿಸಿ ಆದಮೇಲೆ ಒಂದು ರಾಶಿ ಮಾಡಿ, ರಾಶಿ ಆದಮೇಲೆ ಅದಕ್ಕೆ ತಾಡ್ಪಲ್ ಮೇಲೆ ಹಾಕಿ ಅದ್ಮೇಲೆ ನೀರು ಹಾಕಿದ್ರೆ ಒಳಗೆ ಬೀಜ ಪಟ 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 ಸಿಡಿತವೆ.
ಹ್ಮ್ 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 ಹ್ಮ್
ಸಿಡಿದಾದ್ಮೇಲೆ ಬೀಜ ಬೀಜನ ತೆನೆನ ಸೇರ್ಪ ಬೇರೆ ಕಡೆ ಸೇರ್ಪಡೆ ಮಾಡಿ ಬೀಜ ಸಪ್ರೇಟ್ ತಗೊಂಡು ಆ ಬೀಜನ ಸ್ವಲ್ಪ ಡ್ರೈ ಮಾಡಿ ಇಟ್ಕೊಂಡು ಮತ್ತೆ ಮುಂಗಾರಲ್ಲಿ ಬಿತ್ತನೆ ಮಾಡ್ಬೋದು.
ಹ್ಮ್ ಬಿತ್ತನೆ ಮಾಡ್ಬೋದು.
ಹ್ಞೂ
ಓಕೆ ಅಣ್ಣ, ನೀನ್ ನೋಡಿರೋ ಪ್ರಕಾರ ಕನಕಾಂಬರ ಎಲ್ಲ ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ ಇದ್ರದ್ದು ಆಯಸ್ಸು ಎಷ್ಟು ವರ್ಷ, ಎಷ್ಟು ವರ್ಷದವರೆಗೂ ಬದುಕುತ್ತೆ, ಎಷ್ಟು ವರ್ಷದವರೆಗೂ ಚೆನ್ನಾಗಿ ಫಸಲು ಕೊಡುತ್ತೆ?
ಹಾಂ ನೋಡ ನೋಡಿ ಸರ್, ನಾವು ಈಗ ಇದನ್ನ ಚೆನ್ನಾಗಿ ನೋಡ್ಕೊಂಡ್ರಿಂದ ನಾವು ಹಾಕಿದ ವರ್ಷದಿಂದ ಹಿಡಿದು ನಾಲ್ಕರಿಂದ ಐದು ವರ್ಷ ಲೈಫ್ ಇರುತ್ತೆ ಇದಕ್ಕೆ.
ಹ್ಮ್ ಲೈಫ್ ಇರುತ್ತೆ.
ಹಾಂ, ಆಮೇಲೆ ಇದನ್ನು ಬೇರೆ ಕಡೆ ಶಿಫ್ಟ್ ಮಾಡ್ಕೊಬೋದು.
ಹಾ ಓಕೆ. ಅದಾದ್ಮೇಲೆ ನಮಗೆ ಬೇಕಂದ್ರೆ ಬೇರೆ ಕಡೆ ಮಾಡ್ ಮಾಡ್ಕೊ ಶಿಫ್ಟ್ ಮಾಡ್ಕೋಬಹುದು.
ಹ್ಞೂ
ಓಕೆ ಅಣ್ಣ, ಈ ಕನಕಾಂಬರ ಹೂವು ಇದು ಸ್ವಲ್ಪ ಕೈ ನಿಂತು ಬಿಟ್ಟು ಸೂಕ್ಷ್ಮವಾಗಿ ಬಿಡಿಸಿ ಬಿಡಿಸಿ ಈಗ ರೂಢಿ ಇರುತ್ತೆ, ಬಿಡಿಸ್ತಾರೆ.
ಹ್ಞೂ ಹಾಂ
ಸ್ವಲ್ಪ ಹೆಂಗ್ ಬೇಕಂಗ್ ಹೋಗಿ ಮಾಡಕ್ಕಾಗಲ್ಲ, ಕ್ಲೀನ್ ಆಗಿ ಬಿಡಿಸ್ಕೋಬೇಕು, ಅದೆಲ್ಲ ಕೆಲ್ಸ ಇರುತ್ತೆ.
ಹೌದು. ಹಾಂ ಹಾಂ
ಇಷ್ಟ್ ಗಂಟೆ ಬರ್ಬೇಕು, ಇಷ್ಟ್ ಗಂಟೆ ಬಿಡಿಸ್ಬೇಕು, ಮಾರ್ಕ್ ಕಟ್ಬೇಕು ಅಂದ್ರೆ ಲೂಸರ್ ಆಗ್ಲಿ ಇಷ್ಟ್ ಗಂಟೆ ತಗೊಂಡೋಗ್ಬೇಕು ಅಂತ ಹೇಳಿ.
ಹಾಂ ಹ್ಞೂ
ಕನಕಾಂಬರ ಹೂವು ನಮ್ಮ ಮನೆಗಳ ಜನ ನೋಡ್ಕೊಂಡು ಎಷ್ಟ್ ಲಿಮಿಟ್ ಅಲ್ಲಿ ಹಾಕ್ಕೋಬೇಕು?
ನೋಡಿ ಸರ್, ಮನೆಗೆ ಎಷ್ಟು ಜನ ಲೇಬರ್ ಮಾಡೋರು ಇರ್ತಾರೋ ಆ ಲೇಬರ್ ತಕ್ಕಂತೆ ನಾವು ಮುಂದೆ ಜಮೀನಿಗೆ ಹಾಕ್ಯಂಬೋದು.
ಹ್ಮ್
ಒಂದು ಎಕರೆ ಹಾಕ್ಬೋದು, ಅರ್ಧ ಎಕರೆ ಹಾಕ್ಬೋದು, ಕೆಲವು ನಾಲ್ಕು ಕಾಲು ಎಕರೆನ ಅರ್ಸೋಕ್ಕಾಗಲ್ಲ ಇಬ್ಬರು ಮೂವರು ಇದ್ದರೆ.
ಹ್ಮ್
ಇದಕ್ಕೇನಪ್ಪ ಅಂದರೆ ಜನ ಲೇಬರ್ ಲೇಬರ್ ಇರಬೇಕು. ಒಂದು ಎಂಟು ಹತ್ತು ಜನ ಇದ್ದರೆ ಒಂದು ಎಕರೆಗಟ್ಟಲೆನೂ ಹಾಕ್ಯಂಬೋದು.
ಹ್ಮ್ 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 ಹ್ಮ್
ಇಲ್ಲಪ್ಪ ಅಂದರೆ ಈಗ ಬೇಸಿಗೆಯಲ್ಲಿ ಬರೀ ಇಬ್ಬರು ಮೂವರು ಇದ್ದರೆ ಖಾಲಿ ಈಗ ಇಷ್ಟು ಖಾಲಿ ಎಕರೆ ಹೂವನ್ನು ಮೇಂಟೈನ್ ಮಾಡೋಕ್ಕಾಗಲ್ಲ. ಒಂದು ಕಡೆ ಬಿಡಿಸ್ತಾ ಇದ್ರೆ ಒಂದು ಕಡೆ ಉದುರೋಗಿ ಬಿಡ್ತವೆ, ಆ ರೀತಿ ಸಮಸ್ಯೆ ಆಗುತ್ತೆ.
ಓಕೆ. ಹಾ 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 ಓಕೆ. ಹಾ ಹಾಕಬಹುದು.
ಲೇಬರ್ ಇದ್ದರೆ ನೀವು ಎಷ್ಟು ಬೇಕಾದ್ರೂ ಮೇಂಟೆನೆನ್ಸ್ ಮಾಡ್ಬೋದು.
ಓಕೆ. ಹಾ ಈಗ ಈ ಬೇಸಿಗೆಯಲ್ಲಿ ಒಟ್ಟು ಶಿವರಾತ್ರಿ ಟೈಮ್ ಜಾಸ್ತಿ ಹೂ ಬಿಡುತ್ತೆ.
ಶಿವರಾತ್ರಿಯಿಂದ ಮಳೆ ಬಗ್ಗೋವರೆಗೂ ಹೂವು ಫುಲ್ಲು ಸಿಕ್ಕಾಪಟ್ಟೆ.
ಹೂವು ಸಿಕ್ಕಾಪಟ್ಟೆ ಹೂ ಬರುತ್ತೆ.
ಅವಾಗ ರೇಟ್ ಇರಲ್ಲ.
ಹಾ ಹಾ
ನೂರಿಂದ ನೂರೈವತ್ತು ಇನ್ನೂರು ರೂಪಾಯಿಗೆ ಸತ್ತ ರೇಟ್ ಅಲ್ಲಿಗೆ ಸತ್ತೋಗುತ್ತೆ. ಅವರು ಲೇಬರ್ ಬಂದು ಚಾರ್ಜ್ ಇನ್ನೂರು ಇನ್ನೂರೈವತ್ತು ರೂಪಾಯಿ ಕೂಲಿ, ಅವ್ರಿಗೂ ಅಲ್ಲಿ ಮತ್ತು ಅಂಗಡಿ ಕಮಿಷನ್ಗೂ ನಮ್ಮ ಬಸ್ ಚಾರ್ಜ್ಗೂ ಅಲ್ಲಿಗೂ ಏನೋ ಅಲ್ಪ ಸ್ವಲ್ಪ ಉಳಿದ್ರೆ ಮನೆ ಖರ್ಚಿಗೆ ಮೇಂಟೈನ್ ಮಾಡ್ಬೋದು, ಇಲ್ಲಾಂದ್ರೆ ಅಲ್ಲೇದಲ್ಲೇ ಆಗುತ್ತೆ,
ಹಾ ಯಾಕೆ ಅಂತ? ಹಾ ಹಾ ಹ್ಮ್ ಹ್ಮ್ ಅಲ್ಲದಲ್ಲೇ ಆಗುತ್ತೆ. ಓಕೆ. ಈ ಬೇಸಿಗೆ ಟೈಮ್ ಅಲ್ಲಿ ಹೂ ಜಾಸ್ತಿ ಬರುತ್ತೆ, ಹಂಗಾಗಿ ರೇಟ್ ಕಮ್ಮಿ ಆಗುತ್ತೆ.
ರೇಟ್ ಕಮ್ಮಿ ಆಗುತ್ತೆ.
ಓಕೆ.
ಮಳೆಗಾಲದಲ್ಲಿ ಹೂವು ಮಳೆ ಜಾಸ್ತಿ ಆದರೆ ಮಳೆ ಹೂವು ಮಳೆ ಹೊಡೆತಕ್ಕೆ ಹೂವು ಕಮ್ಮಿ ಆಗುತ್ತೆ, ರೇಟ್ ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿ ನಡೀತದೆ. ಒಂದು ಕೆ ಈಗ ನಾಲ್ಕು ಕೆ ಜಿ ಐದು ಕೆ ಜಿ ತಗೊಂಡು ಹೋಗೋದು ಒಂದೇ, ಆವಾಗ ಒಂದು ಕೆ ಜಿ ತಗೊಂಡು ಹೋಗೋದು ಒಂದೇ ಬೀಡಿ ಹೂವು.
ಹಾ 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 ಓಕೆ ಅಣ್ಣ, ಇವಾಗ ಈಗ ನೀವು ಅಲ್ಲಿಂದ ಇಲ್ಲಿ ನೋಡ್ತಿದ್ರೆ ಹೂ ಚೆನ್ನಾಗ್ ಬಿಟ್ಟಿರುತ್ತೆ.
ಹಾಂ ಹ್ಞೂ
ಎಷ್ಟ್ ಜನ ಬೇಕಾಗುತ್ತೆ? ಇದು ಬಿಡ್ಸೋ ಪ್ಲಾನ್ ಯಾವ ತರ ಅಂದ್ರೆ ಹೊಸ್ತಾರ ಬಂದ್ಬಿಟ್ಟು ಇಲ್ಲಿಂದ ಅಲ್ಲಿ ಪೂರ್ತಿ ಬಿಡಿಸ್ಬೇಕಾ ಅಥವಾ ಸ್ಟೆಪ್ ಬೈ ಸ್ಟೆಪ್ ಡೈಲಿ ಎಷ್ಟು ಕೆಜಿ ಅಂತ ಬಿಡಿಸ್ಕೊಂಡು ಹೋಗೋದಾ? ಒಂದ್ಸರಿ ಬಿಡಿಸಿದ್ಮೇಲೆ ಮತ್ತೆ ಎಷ್ಟು ದಿವಸ ಹೂ ಬರುತ್ತೆ ಅಥವಾ ಡೈಲಿ ಬಿಡಿಸ್ಬೇಕಾ? ಮಾಹಿತಿ ಕೊಡು.
ಒಂದು ಸಲ ಬಿಡಿಸಿದ ಮೇಲೆ ಮೂರು ದಿನದಿಂದ ನಾಲ್ಕು ದಿನಕ್ಕೆ ಮತ್ತೆ ಯಥಾಸ್ಥಿತಿ ಬಂದಿರುತ್ತೆ ಹೂವು.
ಬಂದಿರುತ್ತೆ. ಓಕೆ.
ಈಗ ಇವತ್ತು ಬಿಡಿಸಿರೋ ಹೂವು ನಾಳೆ ಬಿಡ್ಸೋಕೆ ಬರೋಲ್ಲ, ಮೊಗ್ಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಇನ್ನು ಮೂರು ದಿನ ಕಾಯಬೇಕು. ಮೂರಿಂದ ನಾಲ್ಕು ಒಟ್ಟು ಎರಡು ದಿನ ಗ್ಯಾಪ್ ಬಿಟ್ಟರೆ, ಬಿಸಿಲು ಅತಿ ಓವರ್ ಬಿಸಿಲಿದ್ರೆ ಎರಡು ದಿನ ಗ್ಯಾಪ್ ಬಿಟ್ಟರೆ ಹೂವು ಮೂರನೇ ದಿನಕ್ಕೆ ಅಲ್ಲಿ ಚಾಲ್ತಿ ಆಗಿರುತ್ತೆ.
ಹ್ಮ್ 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 ಹ್ಮ್
ಇಲ್ಲಪ್ಪ ಅಂದರೆ ಸೂಡ್ರಿಗೆ ನಾಲ್ಕು ದಿನ ಟೈಮ್ ತಗೊಂಡುತ್ತೆ.
ಹ್ಮ್ ಹ್ಮ್ ಹ್ಮ್
ನಾಲ್ಕರಿಂದ ಐದು ದಿನ ಒಂದು ಬೀಡ್ ಒಂದು ಒಂದಿನ ಬಿಡಿಸಿದ್ರೆ ನಾಲ್ಕರಿಂದ ಐದು ದಿನ ಟೈಮ್ ತಗೊಂತ ಸೂಡ್ರಿಗೆ.
ಓಕೆ.
ಬಿಸಿಲು ಕಾಲದಾಗ ಎರಡು ದಿನ ಗ್ಯಾಪ್ ಬಿಟ್ಟರೆ ಸಾಕು, ಅವು ಮೂರನೇ ದಿನ ಸ್ಟಡಿ ಆಗಲೇ ಬಿಡ್ಸೋಕೆ ಬಂದಿರುತ್ತೆ.
ಹಾ ಓಕೆ ಅಣ್ಣ, ಈಗ ಆ ಕಡೆ ಹೊಲ್ದಾಗ ನೋಡ್ದ ನೋಡ್ದೆ ಹೂ ಬಿಡಿಸ್ತಾ ಇದ್ರು.
ಹಾಂ, ಬಿಡಿಸ್ತಾ ಇದ್ದಾರೆ.
ಇವಾಗ ಎಷ್ಟ್ ಗಂಟೆಗೆ ಬಂದ್ರು, ಎಷ್ಟ್ ಗಂಟೆವರೆಗೂ ಬಿಡಿಸ್ತಾರೆ, ಎಷ್ಟ್ ಗಂಟೆಗೆ ಮಾರ್ಕೆಟ್ ಹೋಗ್ಬೇಕು? ನೀವು ಲೂಸ್ ಕಟ್ ಕಳಿಸ್ತೀರಾ ಅಥವಾ ಕಟ್ ಕಳಿಸ್ತೀರಾ?
ನಾವು ಇಪ್ಪತ್ತು ವರ್ಷದಿಂದ ಬರೀ ಲೂಜೆ ಒಯ್ತಿರೋದು.
ಹಾ ಲೂಸ್. ಓಕೆ.
ಬೆಳಿಗ್ಗೆ ಎಂಟು ಗಂಟೆಯಿಂದ ಎಂಟು ಗಂಟೆಗೆ ಬರ್ತಾರೆ, ಹನ್ನೊಂದು ಗಂಟೆಗೆ ಇಲ್ಲಿ ಬಿಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಬಿಟ್ಟರೆ ನಾವು ಬೈಕಲ್ಲಿ ಮತ್ತೆ ಅರ್ಧ ಗಂಟೆಗೆ ಚಿತ್ರದುರ್ಗಕ್ಕೆ ಹೋಗ್ತೀವಿ.
ಓಕೆ.
ಚಿತ್ರದುರ್ಗ ಹೋಗಿ ಅರ್ಧ ಗಂಟೆಗೆ ಅಲ್ಲಿ ಮಾರ್ಕೆಟ್ ಹನ್ನೊಂದುವರೆಯಿಂದ ಹನ್ನೆರಡು ಮುಕ್ಕಾಲು ಕಾಲು ಗಂಟೆಯಿಂದ ಅರ್ಧ ಗಂಟೆ ಅಷ್ಟೇ ಮಾರ್ಕೆಟ್ ಬಿಡಿ ಹೂವು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅಲ್ಲಿ ಮಾರ್ಕೆಟ್ ಇರೋಲ್ಲ.
ಓಕೆ
ಅರ್ಧ ಗಂಟೆ ಮಾರ್ಕೆಟ್, ಹನ್ನೊಂದುವರೆಯಿಂದ ಹನ್ನೆರಡು ಗಂಟೆ ಒಳಗೆ ಮಾರ್ಕೆಟ್.
ಓಕೆ ಬಿಡಿ ಹೂ ತಗೊಂಡು ಹೋಗೋದಾಗ್ಲಿ ಮಾರ್ಕೆಟ್ ಆಗ್ಲಿ ಒಂದ್ ಒಳ್ಳೆ ಟೈಮ್ ಹನ್ನೊಂದರಿಂದ ಹನ್ನೊಂದುವರೆ,
ಹನ್ನ ಹನ್ನೊಂದರಿಂದ ಒಟ್ಟು ಹನ್ನೊಂದುವರೆಯಿಂದ ಹನ್ನೆರಡು ಗಂಟೆ ವರೆಗೂ ರೆಡಿ ಇರ್ಬೇಕು ಅಲ್ಲಿ.
ಹನ್ನೆರಡು ಗಂಟೆವರೆಗೂ ಆ ಟೈಮಲ್ಲಿ ನಾವು ರೆಡಿ ಇರ್ಬೇಕು. ಹ್ಮ್ ಹ್ಮ್
ಸ್ವಲ್ಪ ಲೇಟಾಗಿ ಹೋಯ್ತಪ್ಪ ಅಂದ್ರೆ ಅಲ್ಲಿ ಎಲ್ಲ ಗಿರಾಕಿ ತಗೊಂಡು ಹೋಗಿರ್ತಾರೆ, ತಗೊಂಡೋಗಿರ್ತಾರೆ.
ಹೋಗಿರ್ತಾರೆ, ಮುಂಚೆ ಬಂದ್ರ ತಗೊಂಡು ಹೋಗಿರ್ತಾರೆ.
ಹಿಂದೆ ಬಂದವರಿಗೆ ಸಮಸ್ಯೆ ಆಗುತ್ತೆ.
ಹಾ ಹಾ
ಮತ್ತು ಆ ಟೈಮಿಗೆ ಹೋಗಿದ್ರೆ ಯಾವ್ದಾನ ಒಂದು ಆಗುತ್ತೆ ಅಲ್ಲಿ.
ಓಕೆ ಅಣ್ಣ, ಇದು ಕನಕಾಂಬರ ಹೂವನ್ನ ಬೀಜ ಹಾಕಿ ನಾಟಿ ಮಾಡ್ತೀವಿ ಮಳೆಗಾಲದಲ್ಲಿ, ಎಷ್ಟು ತಿಂಗಳಾದ್ಮೇಲೆ ಹೂ ಸ್ಟಾರ್ಟ್ ಆಗುತ್ತೆ?
ಹಾಂ, ಈಗ ನಾವು
ಹಿಂದೆ ಮುಂದೆ ಬರುತ್ತೆ, ಬಟ್ ನಾರ್ಮಲ್ ಆಗಿ ಒಂದ್ ಮೂರ್ ತಿಂಗಳ, ನಾಲ್ಕು ತಿಂಗಳ, ಆರು ತಿಂಗಳ.
ಆರು ತಿಂಗಳಂತ ಕ ಬೀಜ ನೆಲಕ್ಕೆ ಹಾಕಿ ಆ ಸಸಿ ಮೂರು ನಾಟಿ ಮಾಡಿ ಮೂರು ತಿಂಗಳಿಗೆ ಹೂವು ಫುಲ್ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್ ಹೂ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಹಾ ಹಾ ಓಕೆ. ಆ ಅಣ್ಣ, ಈಗ ಆಯ್ತು, ಬೆಳಿಗ್ಗೆ ಎಷ್ಟು ಗಂಟೆಗೆ ಬಂದಿದ್ರು ಅವ್ರು ಬಿಡ್ಸಕ್ಕೆ?
ಬೆಳಿಗ್ಗೆ ಎಂಟು ಗಂಟೆಗೆ ಬರ್ತಾರೆ, ಹನ್ನೊಂದು ಗಂಟೆಗೆ ಬಿಡ್ತೀವಿ. ಹನ್ನೊಂದು ಗಂಟೆಯಿಂದ ಮತ್ತೆ ಎರಡು ಗಂಟೆವರೆಗೂ ಮತ್ತೆ ಇದು ಈ ತೆನೆ ಕ್ಲೋಸ್ ಆಗಿರೋ ಹೂವು ಕ್ಲೋಸ್ ಆಗಿರೋ ತೆನೆನ ಮುರಿದು ಕಟಾವು ಮಾಡಿ ಬೇರೆ ಕಡೆಗೆ ಮುರಿತಾ ಇರ್ಬೇಕು.
ಮುರಿದಾಕ್ತಾರೆ. ಹಾ ಹಾ
ಇಲ್ಲಾಂದ್ರೆ ಮೊಗ್ಗು ಬೇರೆ ಹೊಸ ಮೊಗ್ಗು ಬರೋಲ್ಲ, ಹೊಸ ಚಿಗುರು ಬರೋಲ್ಲ.
ಹೊಸ ಮಗ್ಗು ಹೊಸ ಚಿಗುರು ಬರಲ್ಲ.
ಹ್ಞೂ
ಹಾ ಓಕೆ ಅಣ್ಣ, ಇದಕ್ಕೆ ಕನಕಾಂಬರ ಹೂವಿಗೆ ಯಾವ್ದಾದ್ರು ಎಫೆಕ್ಟಿವ್ ಆಗಿ ರೋಗ ಬರುತ್ತಾ?
ಬರ್ತಾ ಇರ್ತದೆ ಹುಳ ಬಾಧೆ, ನುಸಿ ಅಲ್ಲ ಇದು ಗುಂಗ್ರ ಅವೆಲ್ಲ ವಾರಕ್ಕೊಂದ್ಸಲ ಸ್ಪ್ರೇ ಮಾಡ್ತಾನೆ ಇರಬೇಕು ಔಷಧಿನಿ.
ಹಾ ಹ್ಮ್ ಹಾ ಹಾ ಓಕೆ ಆಯ್ತು. ಆ, ಗೊಬ್ಬರ ನಿರ್ವಹಣೆ ಯಾವ ತರ ಮಾಡ್ತೀರಾ? ಕೊಡ್ಬೇಕಾ ಬೇಕಾ ಬೇಡವಾ?
ಗೊಬ್ಬರ ಅಂದರೆ ದನದ ಗೊಬ್ಬರ ವರ್ಷಕ್ಕೊಂದ್ಸಲ ಬುಡಕ್ಕಾದ್ರೂ ಹಾಕ್ತೀವಿ.
ಹ್ಮ್ ಹ್ಮ್
ಇಲ್ಲಾಂದರೆ ಗೌರ್ಮೆಂಟ್ ಗೊಬ್ಬರನ ತಿಂಗಳಿಗೋ ಒಂದು ಎರಡು ತಿಂಗಳಿಗೆ ಒಂದ್ಸಲ ಬುಡಕ್ಕೆ ತೆಳ್ಳಗೆ ಹಾಕ್ಕೊಂಡು ಹೋಗ್ತೀವಿ, ನೀರು ಬಿಡ್ತೀವಿ ಅಷ್ಟೇ ಬುಡ್ ಬಡ್ಡಿಗೆ.
ಹ್ಮ್ ಹಾ ಅಷ್ಟೇ. ಓಕೆ ಅಣ್ಣ, ಇದು ಯಾವ ತರ ಜಮೀನು, ನೀರು ಎಷ್ಟು ದಿವಸಕ್ಕೆ ಒಂದ್ಸರಿ ಕೇಳುತ್ತೆ ಈ ಬೇಸಿಗೆಗೆ?
ಬೇಸಿಗೆಯಲ್ಲಿ ನಾಲ್ಕು ದಿನಕ್ಕೆ ಮೂರು ದಿನಕ್ಕೆ ಒಂದ್ಸಲ ಕಟ್ತಾನೆ ಇರಬೇಕು.
ಹಾ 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 ಹಾ
ಇಲ್ಲ ಡ್ರಿಪ್ ಅಲಿಗೇಷನ್ ಮಾಡಿಸಿದ್ರು ಡ್ರಿಪ್ಪನ್ನು ಮಾಡ್ಬೋದು.
ಹಾ ಹಾ
ಡ್ರಿಪ್ ಅಂದರೆ ಎರಡು ದಿನ ಮೂರು ದಿನಕ್ಕೊಂದ್ಸಲ ತಿರುಗಿ ನಡೀತೈತೆ. ಈಗ ಮತ್ತೆ ಇದು ಏನಪ್ಪ ಅಂದ್ರೆ ಬೇಸಿಗೆಗಿಂದ ನಮ್ಮ ಮೂರಿಂದ ನಾಲ್ಕು ದಿನಕ್ಕೆ ಒಂದು ಸಲ ನೀರು ಕೊಡ್ತಾ ಇರ್ಬೇಕು ಗಿಡಕ್ಕೆ.
ಓಕೆ, ನೀವು ಹೆಂಗೆ ಒಳ್ನೀರು ಕಟ್ತೀರಾ, ಆಯ ನೀರು?
ಹಾಂ, ನಾವು ಆಯ ನೀರು ಕಟ್ತಾ ಇದೀವಿ ಸದ್ಯಕ್ಕೆ, ಈಗ ಡ್ರಿಪ್ ಮಾಡಿಲ್ಲ.
ಆಯ ನೀರು ಕಟ್ತಾ ಇದೀರಾ?
ಹ್ಞೂ
ಹಾ ಓಕೆ. ಅಣ್ಣ, ಕನಕಾಂಬರ ಹೂವು ಒಂದು ಕೆಜಿ ಹೂವಲ್ಲಿ ಎಷ್ಟು ಮಾರ ಆಗುತ್ತೆ
ಕನಕಾಂಬ್ರ ಬಂದು ಫಸ್ಟಿಗೆಲ್ಲ ಸ್ಟಾರ್ಟಿಂಗ್ ನಾವು ಬೆಳಿಬೇಕಾದ್ರೆ ಇಪ್ಪತ್ತರಿಂದ ಇಪ್ಪತ್ತೈದು ಮಾರು ಬರುತ್ತೆ ಅಂತ ಹೇಳೋರು. ಈಗ ಬರೀ ಹದಿನೆಂಟು ಇಪ್ಪತ್ತು ಮಾರು ಬರುತ್ತೆ ಅಂತ ಹೇಳ್ತಾರೆ ಅಲ್ಲಿ ಮಾರ್ಕೆಟಲ್ಲಿ ಕೇಳ್ತೀವಿ ನಾವು ಕೇಳೋದು.
ಮಾರ್ಕೆಟ್ ಅಲ್ಲಿ ಈಗ?
ಒಂದು ಕೆ ಜಿಗೆ ಎಷ್ಟು ಮಾರು ಬರ್ತಾವೆ ಅಂದ್ರೆ ಹದಿನೈದರಿಂದ ಇಪ್ಪತ್ತು ಮಾರು ಬರ್ಬೋದಪ್ಪ ಅಷ್ಟೇ ಬರೋದು ಅಂತ ಹೇಳ್ತಾರೆ ಅವ್ರು.
ಹಾ ಹಾ ಹ್ಮ್ ಹ್ಮ್ ಓಕೆ ಅಣ್ಣ, ಕನಕಾಂಬರ ಹೂವು ಅತಿ ಕಮ್ಮಿ ರೇಟಿಗೆ ಎಷ್ಟು ಕೊಟ್ಟು ಬಂದಿರಾ, ಅತಿ ಹೈಯೆಸ್ಟ್ ರೇಟಿಗೆ ಯಾವಾಗ ಕೊಟ್ಟು ಬಂದಿದ್ದೀರಾ, ಸ್ವಲ್ಪ ಮಾಹಿತಿ ಕೊಡ್ರಿ.
ಹ್ಞೂ ಹ್ಞೂ ನಾವು ಈಗ ಎರಡು ಸಾವಿರದ ಇಸವಿಯಲ್ಲಿ ಆಗ ನಡೀತಿರೋದು ರೇಟ್ ಬರೀ ಹತ್ತು ರೂಪಾಯಿ ಕೆ ಜಿ, ಹದಿನೈದು ರೂಪಾಯಿ ಕೆ ಜಿ, ಇಪ್ಪತ್ತು ರೂಪಾಯಿ ಕೆ ಜಿ.
ಹ್ಮ್
ಆಗಿನ ಆಗಿನ ಕೂಲಿನೂ ಇಪ್ಪತ್ತು ರೂಪಾಯಿ ಹದಿನೈದು ರೂಪಾಯಿ ಇತ್ತು.
ಹ್ಮ್ ಹ್ಮ್ ಹ್ಮ್
ಆಗ ಆಗಿನ ಆಗಿನ ಟೈಮ್ನಲ್ಲಿ ಬರೀ ಎಂಟು ರೂಪಾಯಿ ಕೆ ಜಿ ಕೊಟ್ಟು ಬಂದಿದ್ದೀವಿ ಒಂದು ಕೆ ಜಿ ಹೂವು, ಒಂದು ಕೆ ಜಿ.
ಒಂದ್ ಕೆಜಿ ಹೂವು. ಹಾ ಹಾ
ಈಗ ಹಿಂಗೆ ಈಗ ಒಟ್ಟು ಐವತ್ತು ನೂರು ರೂಪಾಯಿ ಮೇಲೆ ನಡೀತೈತೆ ಒಟ್ಟು.
ಹಾ ಮಿನಿಮಮ್ ನೂರು ರೂಪಾಯಿ ಇರುತ್ತೆ.
ನೂರು ರೂಪಾಯಿ ನಡೀತೈತೆ, ನೂರು ರೂಪಾಯಿ ಮೇಲೆ ಆದ್ರೂ ನಡೀತೈತೆ. ಅಕಸ್ಮಾತ್ ಅಂಥ ಲಾಸ್ ಆದ್ರೆ ನಮ್ಮ ಸಹಕಾರ ತಿರುಮಲ ಅಂಗಡಿ ಅವರು ಕಮಿಷನ್ ಇಲ್ದಂಗೆ ರೈತರಿಗೆ ಕಮಿಷನ್ ಮುರಿದಂಗೆ ಕಟ್ ಕಳಿಸ್ತಾರೆ.
ಹ್ಮ್ ಹಾ ಹಾ ಹಾ
ಚಿತ್ರದುರ್ಗದಲ್ಲಿ ಕ ತಿರುಮಲ ಅಂಗಡಿ ಅಂದರೆ ಕನಕಾಂಬರ ಫೇಮಸ್ ಅಲ್ಲಿ.
ಹ್ಮ್ ಹಾ ಹಾ ಫೇಮಸ್ ಅಂದ್ರೆ ಓನರು ರೈತರನ್ನ ಅಷ್ಟು ಚೆನ್ನಾಗಿ ಇಟ್ಕೊಂಡಿದ್ದಾರೆ.
ಫೇಮಸ್ ಆಗಿ ನಡೀತೈತೆ. ರೈಸ್ ರೈತರನ್ನ ಅಷ್ಟು ಓನರ್ ಚೆನ್ನಾಗಿ ಇಟ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಅಕಸ್ಮಾತ್ ರೇಟ್ ಡೌನ್ ಆದರೂ ಸಹ ಕಮಿಷನ್ ಮುರಿದಂಗೆ ಕ್ಯಾಶ್ ಪಟ್ಟಿ ಕಟ್ ಕಳಿಸ್ತಾರೆ ಅವರು.
ಓಕೆ, ನೂರಕ್ಕೆ ಹತ್ತು ರೂಪಾಯಿ ಕಮಿಷನ್ ಇರುತ್ತೆ, ಮುರಿಯಲ್ಲ.
ಕಮಿಷನ್ ಇರುತ್ತೆ, ಕಮಿಷನು ಮುರಿಯೋದಿಲ್ಲ. ರೇಟ್ ಡೌನ್ ಆದ ನೂರು ರೂಪಾಯಿ ಆದಾಗ ಕೂಲಿಯರಿಗನ ಆಗಲ್ಲ ಅಂತೇಳಿ ಅದೆಷ್ಟಾಗಿರುತ್ತೆ ಅಷ್ಟೇ ಕಟ್ ಕಳಿಸ್ತಾ ಇದಾರೆ ಅವರು ಅಂತ ನಮ್ಮ ತಿರುಮಲ ಓನರು ಸಾವುಕಾರ ಪ್ರಸನ್ನ ಅಂತಾರೆ, ಪ್ರಸನ್ನ ಕುಮಾರ್ ಅಂತ ಒಳ್ಳೆ ಮನುಷ್ಯ ಆತವ್ರು.
ಹ್ಮ್ ಹ್ಮ್ ಕಟ್ ಕಳಿಸ್ತಾರೆ. ಹಾ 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 ಓಕೆ, ಹೈಯೆಸ್ಟ್ ರೇಟ್ ಎಷ್ಟು ಕೊಟ್ಟಿದ್ರ ಅಣ್ಣ ಒಂದು ಕೆಜಿ?
ಹೈಯೆಸ್ಟ್ ಎಷ್ಟು ಬಂದು ನಾನು ಈಗ ಮಳೆಗಾಲದಲ್ಲಿ ಸಾವಿರದ ಮುನ್ನೂರಿಂದ ಸಾವಿರದ ನಾನ್ನೂರು ರೂಪಾಯಿವರೆಗೂ ಒಂದು ಕೆ ಜಿ ಕೊಟ್ಟಿದ್ವಿ.
ಹ್ಮ್ ಹ್ಮ್ ಒಂದ್ ಕೆಜಿ ಕೊಟ್ಟಿದ್ರ.
ಹಾಂ
ಹಾ ಓಕೆ, ಆಯ್ತಣ್ಣ. ಇವಾಗ ಈ ಕನಕಾಂಬರ ಹಾಕಿದ್ರಲ್ವಾ, ಇದ್ರಲ್ಲಿ ತುಂಬಾ ಲಾಭ ಬರುತ್ತಾ ಅಥವಾ ಜೀವನ ನಡೆಸ್ಬೋದಾ ಅಥವಾ ಒಂದೊಂದ್ ಟೈಮ್ ಚೆನ್ನಾಗಿ ಕೈ ಹಿಡಿಯುತ್ತಾ, ಹೆಂಗೆ ಇದು ಕನಕಾಂಬರ ಹೂವು ಈಗ ಹಾಕಿದಿರಾ?
ಹಾಂ ಹಾಂ ಹ್ಞೂ
ಈಗ ನನ್ನ ವಿಡಿಯೋ ನೋಡಿದ್ರೆ ಕನಕಾಂಬರ ಹೂವು ಹೆಂಗ್ ಲಾಭ ಆಗುತ್ತೆ ಅಂತಾರೆ.
ಹ್ಞೂ
ಈಗ ಒಂದ್ ಒಂದ್ ಮನುಷ್ಯ ಎರಡು ಗಂಡ ಹೆಂಡತಿ ಇಬ್ರು ಮಕ್ಳು ಒಬ್ರು ಅಪ್ಪ ಅಮ್ಮ ಇದಾರೆ ಅಂತಂದ್ರೆ ಒಂದ್ ತಿಂಗಳಿಗೆ ಮನೆ ಖರ್ಚಿರುತ್ತೆ, ration, current bill, cable bill, ಅವು ಇವು ಖರ್ಚು, ಔಷಧಿ ಓಡಿಸ್ತಾ ಈ ತರದ್ದು ಅಂತ ಹೇಳ್ಬಿಟ್ಟು ಕನಕಾಂಬರ ಹೂವು ನಿಮ್ಗೆ ಎಷ್ಟು ಉಪಯೋಗ ಆಗುತ್ತಾ ಆ ರೀತಿ ನೋಡ್ಕೊಂಡ್ರೆ?
ಹ್ಞೂ ಹಾಂ ಹ್ಞೂ ಕೆ ಜಿಗೆ ಇನ್ನೂರು ರೂಪಾಯಿ ಸಿಕ್ಕರೆ ಸಿಗಲಿ, ಮೂವರಿಂದ ಮೂರು ಕೆ ಜಿ ಬಿಡಿಸಿ ಆರುನೂರು ರೂಪಾಯಿ ರೊಕ್ಕ ಮನೆಗೆ ಸೇರುತ್ತೆ.
ಹ್ಮ್ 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 ಓಕೆ
ಇಲ್ಲಪ್ಪ ಕ ಲೇಬರ್ ಬೇರೆ ಲೇಬರ್ನ ಇಟ್ಕೊಂಡ್ರೆ ಅಲ್ಲದಲ್ಲೇ ಆಗುತ್ತೆ. ಕಮಿಷನ್ಗೂ ಮತ್ತು ಈ ಕೂಲಿಯರಿಗೂ ಅವ್ರಿಗೂ ಉಳಿದು ಏನೋ ಮನೆ ಖರ್ಚು ಮೇಂಟೈನ್ ಮಾಡ್ಬೋದು ಆರು ತಿಂಗಳು.
ಹ್ಮ್
ಆರು ತಿಂಗಳು ಅಂತ ಪರವಾಗಿಲ್ಲ, ಆರು ತಿಂಗಳು ರೇಟ್ ಸಿಕ್ಕರೂ ಐನೂರು ರೂಪಾಯಿ, ಮುನ್ನೂರು, ನಾನ್ನೂರು, ಐನೂರು, ಸಾವಿರವರೆಗೂ ಹೋಗ್ಬಿಡುತ್ತೆ ದೀಪ್ ಶ್ರಾವಣದ ಹಿಂದೆ ಹಿಡಿದು ದೀಪಾವಳಿವರೆಗೂ.
ಹಾ ಓಕೆ
ಆಗ ಜ ತಕ್ಕ ಹೆಚ್ಚು ಕಡಿಮೆ ಚೆನ್ನಾಗಿ ಇಳುವರಿ ಬಂದು ನಮ್ಮ ಅದೃಷ್ಟ ಚೆನ್ನಾಗಿದ್ದು ಹೂವು ಚೆನ್ನಾಗಿ ಬಂದು ಒಳ್ಳೆ ಲಾಭನೂ ಸಿಗುತ್ತೆ ಆ ಟೈಮ್.
ಹ್ಮ್ ಒಳ್ಳೆ ಲಾಭನೂ ಸಿಗುತ್ತೆ.
ಹ್ಞೂ
ಓಕೆ, ರಮೇಶ್ ಅಣ್ಣ, ಇಷ್ಟೊತ್ತು ನಿಮ್ಮ ಹೊಲದಲ್ಲಿ ಆ ಮಿಶ್ರ ಬೆಳೆ ಹಾಕಿದ್ರ ಸ್ಟೆಪ್ ಬೈ ಸ್ಟೆಪ್ ಈರುಳ್ಳಿ, ಶೇಂಗಾ, ಮೆಕ್ಕೆಜೋಳ, ಆ ರಾಗಿ, ಈ ತರ ನಿಮ್ಗೆ ಏನೇನ್ ಬೇಕಾಗುತ್ತೆ ಎಲ್ಲಾ ಬೆಳೆನ ಬೆಳ್ಕೊಂಡಿದ್ರ.
ಹಾಂ ಹೌದೌದು, ರಾಗಿ. ಹಾಂ
ಅದ್ರ ಜೊತೆಗೆ ಮೊದ್ಲಿಂದಾನು ಹೂವು ಬೆಳಿತೀವಿ ಅಂತ ಹೇಳಿದ್ರ.
ಹಾಂ
ಈಗ ಹೂವು ಚೆನ್ನಾಗ್ ಬರ್ತಾ ಇದೆ, ಇನ್ಮೇಲೆ ಇನ್ನೂ ಚೆನ್ನಾಗ್ ಬರುತ್ತೆ ಅಂತ ಹೇಳಿದ್ರ.
ಹಾಂ
ಈ ಟೈಮಲ್ಲಿ ಸ್ವಲ್ಪ ರೇಟ್ ಡೌನ್ ಆಗುತ್ತೆ ಅಂತ ಹೇಳ್ತಾ ಇದ್ರ, ಯಾಕಂದ್ರೆ ಹೂವು ಜಾಸ್ತಿ ಬರುತ್ತೆ.
ಹೌದು.
ಆ ನಿಮ್ಮ ಈ ಕನಕಾಂಬರ ಕೃಷಿ ಆಯ್ತು, ಬೇರೆ ಯಾವುದೇ ಬೆಳೆಯಲ್ಲಾಗ್ಲಿ ಆ ನಿಮಗಾಗ್ಲಿ ನಮ್ಮ ರೈತರಿಗಾಗ್ಲಿ ಉತ್ತಮ ಬೆಳೆ ಬಂದ್ಬಿಟ್ಟು ಉತ್ತಮ ಮಳೆಗಾಲ ಆಗಿ ಉತ್ತಮ ಇಳುವರಿ ಬರ್ಲಿ, ರೈತರಿಗೆ ಒಳ್ಳೆ ಕಾಲ ಒಳ್ಳೆ ಟೈಮ್ ಬಂದ್ಬಿಟ್ಟು ಒಳ್ಳೆ ರೇಟ್ಗಳು ಸಿಗ್ಲಿ ಅಂತ ನಮ್ಮ ಚಾನಲ್ ಕಡೆಯಿಂದ ಕೇಳ್ಕೊಳ್ತೀನಿ.
ಹ್ಞೂ ಹ್ಞೂ ಆಯಿತು, ಓಕೆ ಸರ್.
ಇಲ್ಲಿವರೆಗೂ ಉತ್ತಮವಾದ ಮಾಹಿತಿ ಕೊಟ್ಟಿದ್ರೆ ನಮಸ್ಕಾರ ಅಣ್ಣಾರೇ.
ಹಾಂ, ನಮಸ್ಕಾರ.